ಪಪ್ಪಿದೆ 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 ಪಾರೋಲ ಪಾರೋಲ ಪಪ್ಪಿದೆ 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 ಪಾರೋಲ.
ಪಾರೋಲ ಪಾರೋಲ.
ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ. ಅಲ್ಲ, ಈ ಊರಿಗೆ ಫಸ್ಟ್ ಅಪಾರ್ಟ್ಮೆಂಟ್ ಆಗಿ ಟೀಚರ್ ಆಗಿ ಬಂದೀನಿ ಬಂದೀನಿ ಏನೋ ನೋಡ ಮಂಗ್ಯ ನನ್ನ ಮಕ್ಕಳ ಕಾಟನ ಭಾಳ ಆಗ್ಬಿಟ್ಟೈತ್ರಿ. ಈ ಊರಾಗ ನನಗೆ ರ್ಯಾಗಿಂಗ್ ಮಾಡಕ್ಕಿತ್ತು ಮೊದಲು. ನಾನು ಇವ್ರಿಗೆ ಮಜಾ ಮಾಡಿ ಸಜ್ಜಾ ಮಾಡು ಮಾಡ್ತೇನೆ. ಅಲ್ಲ, ಈಗ ಏನು ಮಾಡ್ಲಿ? ಆ ಹೆಂಗೂ ಚಸ್ಮಾ ಹಾಕೊಂಡಿನಿ, ಒಂದ್ ನಮ್ಮನೆ ಕುರುಡಿ ಥರ ಆಕ್ಟಿಂಗ್ ಮಾಡಕ್ ಕೈ ಬಿಡ್ತೀನಿ.
ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಕಡ್ಡಿ, ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಕಡ್ಡಿ, ಆದರೂ ಬಿಡದಿಲ್ಲ ನೂರ ಎಕರೆ ಮಡ್ಡಿ, ಆದರೂ ಬಿಡದಿಲ್ಲ ನೂರ ಎಕರೆ ಮಡ್ಡಿ.
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಫಡ. ಹತ್ರ ಸಂಗ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ದ ಮನ್ಸಾಗ ಕೈದು ನಡ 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 ನಡ, ಮನ್ಸಾಗ ಕೈದು ನಡ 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 ನಡ, ಮನ್ಸಾಗ ಕೈದು ನಡ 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 ನಡ. ಏ ಮಾವ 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 ಕೇಳ ನನ್ನ ಮಾವ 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 ಕೇಳ ನನ್ನ ಮಾವ.
आने से उसके आए बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा। आने से उसके आए बहार, जाने से उसके जाए बहार, बड़ी मस्तानी है मेरी महबूबा, तेरी जिंदगानी है मेरी महबूबा।
ಡುಲ್ಕಿಚ ತಾಲಾವರ घुंगराच्या बोलावर, डुलकीच्या तालावर, घुंगराच्या बोलावर, मी डोलते मी डोलते इश्काच्या दरबारा, डुलकीच्या तालावर, घुंगराच्या बोलावर.
क्योंकि इतना प्यार तुमको करते हैं हम, क्योंकि इतना प्यार तुमको करते हैं हम। क्या जानोगे, क्या जानोगे, क्या जानोगे हमारी सनम, क्योंकि इतना प्यार तुमको करते हैं हम, क्योंकि इतना प्यार तुमको करते हैं हम।
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನೆ ಮುಂದ ಹಾಯ್ದರ ಮೈಮೇಲೆ ಕೂದ ಇಳಿಯಾವ. ನಾ ಊರಗ ಇರಲೀಕ, ನಾ ಊರಗ ಇರಲೀಕ, ಹುಡುಕ್ಯಾಡಿ ಸಾಯವ, ಹೆಂಗಕ ಬಡಿತೇನೋ ದೇಕಿಗೆ. ನಮ್ಮ ಸಣ್ಣನ, ನಮ್ಮ ಸಣ್ಣನ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ.
जाग झालंय सारा तांब फुटाया लागला. तुझी घागर, तुझी घागर, तुझी घागर नळाला पाणी सुटाया लागला. तुझी घागर नळाला पाणी सुटाया लागला. तुझी घागर नळाला पाणी सुटाया लागला.
नेहमीच राया तुमची घाई, नको लाव गटूड बांधायला, यो कशी कशी मी नांदायला, होय यो कशी मी नांदायला, यो कशी कशी मी नांदायला, होय यो कशी कशी मी नांदायला. नेहमीच राया तुमची घाई, नको लाव गटूड बांधायला, यो हल्ल्या यो कशी कशी मी नांदायला, होय यो कशी कशी मी नांदायला, यो कशी कशी मी नांदायला.
ಛೇ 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 ಛೇ, ಸಾಕ್ ಸಾಕ ಹೋಯ್ತು ನೋಡ್ರಿ ನಮ್ಮ ಬಡಿಯರ್ ಕೆಲಸ. ಇವನು ಹುಟ್ಟಿದ ಹೊರಸಲ ಮಾಡಕ್ಕೂ ಬಡಿಯರೇ ಬೇಕು, ಹೆಸರಿಡುವ ತೊಟ್ಲ ಮಾಡೋಕು ಬಡಿಯನೇ ಬೇಕು. ಮದುವೆ ಕೊಡ್ತಾರ ನೋಡ್ರಿ, ಸಡಲ್ ಪಡಲ್ ಸಡಲ್ ಪಡಲ್ ಗುದ್ದಾಡಕ ಆ ಪಲಂಗ್ ಮಾಡಕ್ಕೂ ಬಡಿಯರೇ ಬೇಕು. ಎಟ್ಟು ಮಾಡಿ ಸುಮ್ ಸುಮ್ನೆ ಎಲ್ಲಿ ಬಿಡ್ತಾರ್ರಿ.
ಹ್ಮ್
ಆಯ್ ಮತ್ತೆ ಅವಳು ಕೂತ್ ಹೋತಾರ ನೋಡ್ರಿ, ಲಾ ಹೊಡ್ಕೋತು ಜಡ್ ಜಡ್ ನಾಡಿ ಪುಕ್ ನಾಡಿ ಜಡ್ ಜಡ್ ನಾಡಿ ಪುಕ್ ನಾಡಿ ಜಡ್ ಜಡ್ ನಾಡಿ ಪುಕ್ ನಾಡಿ.
ಏನ್
ಆ ಸಿದ್ಗೆ ಮಾಡಕ್ಕೂ ನಾವೇ ಬೇಕು.
ಇಂಥ ಇಂಪಾರ್ಟೆಂಟ್ ಪರ್ಸನ್ ಮದುವೆ ಮಾಡ್ಕೋಬೇಕಂದ್ರ ಒಂದು ಹೆಣ್ಣು ಸಿಗವಲ್ದ್ರಿ. ಕಟ್ಟಿಗೆ ನನ್ನ ಪಾಲಿ ಒಂದು ಬಾಯ ಹಲ್ಲಿಲ್ದು ಮಚ್ಚ ಬಾಯಿ ಮುದುಕೆರಿ ಸಿಗಬೇಡ್ದ್ರಿ. ಅವನ ಶೋರೂಮ್ ಗಾಡಿ ಇರಲ್ಲ, ಕಡಿ ಸೆಕೆಂಡ್ ಹ್ಯಾಂಡ್ರಿ ಸಿಗಬಾರ್ದ್ರಿ. ಅವನು ಹಿಂಗಾದ್ರೆ ಹ್ಯಾಂಗ್ರಿ ನಮ್ಮಂತ ಹೆಂಗ್ ಹುಡುಗರ ಗತಿ. ಆ ಬ್ರಹ್ಮನ ನಸೀಬದಾಗ ಒಂದು ಹೆಣ್ಣು ಗೊಂಬೆಯನ್ನು ಮಾಡಿ ಈ ಭೂಮಿ ಮ್ಯಾಗ ಏನು ಒಗದಾನೋ ಏನ ಅವನೇ ಇಟ್ಕೊಂಡನೋ ಅಂತ ನನಗೇ ಡೌಟ್ ಬರಕತ್ತದ್ರಿ. ಥೂ, ಅವನ ಈ ಕಡೆ ಬರ್ಲಕತ್ತಳ್ರಿ. ಇದು ಪೀಸ ಎಲ್ಲಿದು ಇದು?
ಕಿವ್ಯಾನ ಕುಕ್ಕುಣಿ ತೆಗೆಯವ್ರು ಬಂದಾರ್ರಿ.
ಏಯ್ ಮಾಸ್ತರ, ನಾ ಕೂದಲಪ್ಪಿನ ಕೂಕಳಿ ತೆಗಿಕಿದ್ದೀನಿ.
ಏ ಎದ್ದ
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಎದ್ದ ಕೂಡಲೇ ಇದ್ದಲ್ಲೇ ಬರ್ಲಕತ್ತಳಪ್ಪ. ಯವ್ವ ಕವಳ ತಾಯಿ, ಅಳಿಸಿದು ಬಳಸಿದು ಭಿಕ್ಷೆ ನೀಡ್ರಿ ಯವ್ವ ಅಂತ.
ದೋಸ್ತ, ಅಳಸಿದು ಪಳಸಿದು ಕೊಡಬೇಡ್ಲೆ ನಿಮ್ಮವನು ಏಳ್ರ ಹುಡ್ದವನ ಕೊಡೋದು ಕೊಡ್ತಿ. ಕಟ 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 ಅನ್ನಂಗ ಒಂದು ಪಾಶ್ಯ ನೋಡ್ತಿಗಿಲ್ಲ.
ಆ
ಏನವನು ಚಿಕನ್ ಬಿರಿಯಾನಿ ತಿಂದು ಭಾಳ ದಿನ ಆತು.
ಚಿಕನ್ ಬಿರಿಯಾನಿ ಬೇಕಾ? ಈಕೆ ಅಲಗರ್ಜಿ ಭಿಕ್ಷುಕಿಲ್ರಿ. ಈಕೆ ಕೊಟ್ಟ ನಮ್ಮ ಹತ್ತು ಎಕರೆಕ ಇಪ್ಪತ್ತು ಎಕರೆ ಬೋಳಿಸ್ ಹೋತಾಳ್ರಿ. ಭಾಳ ಈಕಿ ಸುಪ್ರಿಯರ್ ಭಿಕ್ಷುಕಿಲ್ಲ ಅಂತ ಕಾಣಿಸ್ಲಕತ್ತಾಳ ನೋಡಣ್ರಿ.
ಏ ನಿಮ್ಮ ಅವನು ಪಿಸ್ರಿ, ಬಂದ್ ಏಳೆಂಟು ತಾಸಾದ್ರೂ ಒಂದ್ ಕಪ್ ಚಾ ಕೊಟ್ಟಿದೆ, ಅದ್ರ ಮೇಲೆ ಏನೂ ಕೊಟ್ಟಿಲ್ಲ ಮಗನ.
ನೋಡ್ರಿ,
ಮತ್ತ ಇವ ಚಿಕನ್ ಬಿರಿಯಾನಿ ಕೊಡ್ತಾನ, ಚಿಕನ್ ಬಿರಿಯಾನಿ. ಏಯ್ ನನಗೇನು ಭಿಕ್ಷೆ ಹಾಕಿ ಅಲ್ಲ
ಒಂದು ಭೋಗಣಿ ಚಾ ಬಿಡ ಹುಡುಗಿ, ಹೊಡೆದ್ರ ನಮ್ಮ ಗುಡಿಯಲ್ಲಿ ಸಜ್ಜಕ ಇದು ಯಾನು ಇಟ್ಟಿಲ್ಲ, ಅಲ್ಲಿ ಕಟ್ರಿ ಹೊಟ್ಟಿ ಮೊದಲು ಮಾಡಿ ಬಿಟ್ಟಿಲ್ಲ ಹುಡುಗಿ.
ಹೊಡಿ ಶೇಂಗಾ ಮಜ್ಗಿ.
ಯಾವ ಮಜ್ಜಿಗೆ ಹೊಡಿತೇವ ಮಾಸ್ತರ? ಅದೇ ಶೇಂಗಾದ ಖಾರ ಬ್ಯಾಳಿ ಬಾನ.
ಏಯ್ ನನಗೇನು ಭಿಕ್ಷಕ್ಕೆ ತಿಳ್ಕೊಂಡೇನ?
ನಾನು ಕನ್ನಡ ಸಾಲಿ ಮಾಸ್ತರ್ ಅಂದ್ರೆ ಟೀಚರ್.
ಅಯ್ಯೋ ಟೀಚರಾ,
ಏಯ್ ತಿಕ್ಕಾಡಬೇಡ ಮಗನ, ನೀ ತಿಕ್ಕಾಡಬೇಡ.
ಇದೇನ್ರಿ ಮೇಡಮ?
ನೀ ಇಲ್ಲ ತಿಕ್ಕಾಡಿದಾರ ಕೂತು ಕೂತಲ್ಲಿ ತಿಕ್ಕ.
ನಮ್ಮದು ತಿಕ್ಕಾಡ್ತಂದ್ರೆ ನಮಗ ಲೈಟ್ ಕರೆಕ್ಟ್ ಬರೋದ್ರಿ.
ಹ್ಮ್
ನಮ್ಮ ವಾರ ಕೂಡ್ದಳೆಗೆ ಬರೋದಲ್ರಿ ಲೈಟ
ಅಂದ್ರ ಅಲ್ಲಿ ತನ ಬರಲ್ಲ ನಿಂದ ಮುಗಿದ್ರ ನೀನ್ ತೊಯ್ಕೊಳ.
ಬರಲ್ರಿ. ಹಲೋ ಮೇಡಮ್, ಇದೇನ್ರಿ ನಿಮ್ಮ ಎರಡು ಹೆಡ್ಲೈಟ್ ಆಫ್ ಆಗ್ಯಾವು?
ಏನ
ಹುಡುಗರಿಗೆ ಹೆಂಗ ಕಲಿಸ್ತೀರಿ ಸಾಲಿನ?
ಏನ ಮಾಡ್ತೇಪ್ಪ, ಬ್ಯಾಸಿಗೆ ಎಲ್ಲಾನು ಆಪಾಗ್ಯಾವ. ಟಿ ಸಿ ಎಚ್ ಕಲ್ತು ಬಂದೇನ್ರಿ. I am perfect teaching.
ಏ ಹೆಂಗ ಇಂಗ್ಲೀಷ್ನಾಗ ಟುಸ್ಸ ಪುಸ್ಸ ಅಂತ ಮಾತಾಡಕತ್ತಿ ಅಂದ್ರ ಕಲಿಸ್ತೀರಿ ಅಂತ ನಮಗ ಗ್ಯಾರಂಟಿ ಆತು.
ಮಾಮ ನೋಡುನು.
ಒಲ್ಲಪ್ಪ, ನಾಚಿಗೆ ಬರ್ತದ.
ಒಮ್ಮನು ಅದಕ್ಕೆ ಆತದ.
ಯಾನು ಮಾಸ್ತರು ಬರಬರ್ತ ಬಾ ಹಲ್ಕಟ್ಟಾಗ್ಯಾನ.
ಈಗ ನಮ್ಮಂತೂ ನಮ್ಮ ಊರಾಗ ಇಂಗ್ಲೀಷ್ನಾಗ ಬರ್ಯಾವ ಅಂದ್ರೆ ನಾನೇ, ಹರ್ಯಾವ ಅಂದ್ರೆ ನಾನೇ.
ಹಾ ಯವ್ವ ಏ ಎಲ್ಲೋರ್ದು
ಒಯ್ದಾನ ತೆಪ್ಪದ ಹಾಳೆ ಹುಡುಗಿ ಹಾಳೆ
ಹೇಳ, ಈ ಊರಾಗ ಬರ್ಯವನು ನಾನ, ಹರಿಯವನು ನಾನ ಅಂದಿ. ಎಲ್ಲರ್ದು ಹರ್ದ ಹಿಂಗ ಹೇಳಣಿ.
ಅಂತೂ ನಮ್ಮ ಹಾಳೆ ಬಿದ್ದಿಗೆ ಒಂದು ಕನ್ನಡ ಸಾಲಿಗೆ ದ್ವಂತದ ಟೀಚರ್ ಅಂತ ಒಂದು ದ್ವಂತದ ಗೊಂಬೆ ಅಂತ ಟೀಚರ್ ಬಂದಳಲ್ಲ, ಅಷ್ಟು ಸಾಕು. ನಮ್ಮ ಊರಿಗೆ ನೀವು ಹೊಸದಾಗಿ ಬಂದಿರಿ, ನನಗೆ ನೋಡ ನೀವು ಒಟ್ಟ ನಾಚ್ಕೋಬೇಡ್ರಿ. ನನಗೊಬ್ಬನಿಗೆ ನಿಮ್ಮ ಅಂತ ತಿಳ್ಕೊರಿ, ನಿಮಗೆ ಬೇಕಾದಾಗ ನನ್ನ ಗೂಟ ಕೊಡ್ತೀನಿ ತಗೋರಿ.
ಏನಂದೆ? ನೀ ನಿನಗ ಊಟ ಬೇಡ ಮಾರಾಯ.
ಗೂಟ ಅಲ್ರಿ,
ಕಂಗ್ರಾಚುಲೇಷನ್.
ಇನ್ನ ಹದಿನೈದು ದಿನ ನಿನಗ ಊಟ ಬ್ಯಾಡ ಮಾರಾಯ. ಏನಂದೆ?
ಗೂಟ ಅಲ್ರಿ, ಒಣಿಕೆ ಒಣಿಕೆ ಅಲ್ಲರಿ ಗೂಟ ತೋಯನ ಅವನ. ಈ ಹುಡುಗಿಯರ ಮುಂದೆ ಹೇಳಕ ನನ್ನ ನೆನೆ ನ್ಯಾಲ್ಗಿನೇ ಹೊಳಂಗಿಲ್ಲ ನೋಡ್ರಿ. ನಿಮಗೇನಾರ ಕುಟ್ಟಾಕ ಬೀಸಾಕ ಗೂಟ ಇರ್ಲಿಕ್ಕಂದ್ರ ನಂದೊಂದು ಎಕ್ಸ್ಟ್ರಾ ಗೂಟ ಐತಿ ತಗೋರಿ.
ಯವ್ವ
ಯಾಕಂದ್ರ ನಿಮ್ಮ ಒಳ್ಳಿಗೆ ಒಣಕಿ ಬೇಕ್ರ್ಯಾ, ಬೀಸು ಕಲಿಗೆ ಗೂಟ ಬೇಕ್ರ್ಯಾ, ಇವನ್ನೆಲ್ಲ ನಿಮ್ಮ ಊರಿಂದ ಬರೋದು ತರೋಕ್ಕಾಗೋದಿಲ್ಲ. ನೀವು ನಮ್ಮ ಊರ ಇರುತ್ತಾನ ನನ್ನ ಗೂಟನ ಯೂಸ್ ಮಾಡ್ಕೋರಿ, ನಡೀತೈತಿ.
ಹಡ್ದಿರೇನ್ರಿ?
ಹ್ಮ್ ಬಾಯಪ್ಪ, ಬಾಣತನ ಮಾಡಾಕತ್ತಿ.
ಎಲ್ಲ ಮುಗಿದ್ರಿ.
ಅಲ್ಲ, ನೀ ಯಾಕೋ ಬಾಳ ಟಿಣಕ್ಯಾಡಾಕತ್ತಿ. ನನ್ನ ಗೂಟ ನನ್ನ ಗೂಟ ತೋರಿಸಲ್ಲ ಮಗ, ನಿನ್ನ ಗೂಟ್ರೆ ಅಂತ ತೋರಿಸು, ನಿನ್ನ ಗೂಟ ತೋರಿಸು.
ತೋರಿಸ್ತಿದ್ ಕರೆ ನಮ್ಮೂರ್ದು ಭಾಳದ ಗೂಟದ
ಯವ್ವ ಒಲ್ಲೆಪ್ಪ, ಯಾರ ಮನೆ ಕರ್ರಗೈತು ನಿನ್ನ ಗೂಟ.
ಮ್ಯಾಲ ನೋಡ್ಲಿಕ್ಕೆ ಯಾಕಡ್ರಿ ಇರ್ಲಿ ಖರೆ,
ಅದು ಇರ್ಲಿ, ಏನು ಎಲ್ಲಿ ಬೇಕಲ್ಲಿ ತೆಗ್ ಬಿದ್ದದ ನಿನ್ನ ಗೂಟ.
ಬ ತಂಡೆಗರ ತಿಕ್ಕುದು ಮ್ಯಾಲ ಬೆಳೆಯ ಕಾಣಿಸ್ತದ. ತಿಕ್ಕಿ ತಿಕ್ಕಿ ಒಳಗೆ ಬಿಟ್ಟ ಅಂದ್ರ ಹಳೆ ಬಾಯಿ ಇಟ್ಕೊಂಡಂದ್ರ ತಣ್ಣಗೆ ರುಚಿ ಆಗ್ತದ, ಹುಡುಗಿ ರುಚಿ ಆಗ್ತದ.
ಎಲ್ಲಿ? ಏ ತಡಿ, ಏ ಗುರೇ, ಗೂಟ ನೋಡಲೇ ಗುರೇ. ನೋಡ, ನಾವು ಒಳ್ಳೆ ಹಾಕಲ್ಲ, ಬೀಸ ಹಾಕಲ್ಲ, ಇದನ್ನೆಲ್ಲ ಯೂಸ್ ಮಾಡಂಗಿಲ್ಲ. ನಾವೇನಿದ್ರು ಗ್ರ್ಯಾಂಡರ್.
ಟೀಚರ ನೋಡಕ್ ನೀವು ಒಳಿ ಒಳೆ ಚೊಚ್ಚಲ್ ಫಿಗರ್ ಇದ್ದಂಗೆ ಕಾಣಿಸ್ಲಿಕತ್ತೀರಿ.
ಓ
ಹಿಂಗಾದ್ರ ನಿಮ್ಮ ಬಾಯಿಂದ ಒಂದು ಹಾಡು ಕೇಳಬೇಕಂತ ಆಸೆ ಆಗೈತಿ. ಒಂದು ವೈರ ತಡದ ನಿತ್ತ ಮಳಿ ಜಡ್ದಂಗ.
ಏಟ್ ಮಗ ಏನು ತಿಂಡಿ ಎಬ್ಸ್ಕೊಳ
ಬರ್ತೀರೇನ್ರಿ ಕುಟ್ಟಾಕ?
ಹ್ಞೂ ತಯಾರಿ
ಅಲ್ಲ, ಗೂಟ ತಯಾರಿ ಅದ ಯಪ್ಪ. ಕೊಟ್ಟಾಕ ಬೆಳತನ ಕೂಡ್ತಾನ ಈಗ ಗೂಟ.
ಚಿನ್ನು ಗೊತ್ತನ್ರಿ?
ಮತ್ ನೋಡ್ರಿ.
ಅವ್ರ ಗೊತ್ತ.
ದೂರಾಗ ಕಡದರ ಕಡಿಲಿ ತರ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ.
ಚಿನ್ನು ಗೊತ್ತನ್ರಿ?
ಈಗ ಹೆಂಗ ಅನಿಸುತ್ತ?
ನುಸ್ತೈತೇನ? ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಅದಾನಲ್ಲ, ಯಾರಂಜಿಕ್ಕಿ ನನಗಿಲ್ಲ. ಮಪ್ಪ ಅದಾನಲ್ಲ, ಯಾರಂಜಿಕ್ಕಿ ನನಗಿಲ್ಲ. ಮತ್ತೆ ತಡ ಮಾಡ್ತೀವಿ, ಹೊಡಿ ಅವ್ರ ಗಾಡಿಗೆ. ನಡುವೂರಾಗ ಕಡದರ ಬಡಗಿ ತರುತ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪದನಲ್ಲ, ಯಾರಂಜಿಕ್ಕಿ ನನಗಿಲ್ಲ. ಅಪ್ಪದನಲ್ಲ, ಯಾರಂಜಿಕ್ಕಿ ನನಗಿಲ್ಲ. ಕೈ ಮಾಡಿ ಕರುತ್ತೀನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗತಿ ನೋಡುನ ಮುಂದಿಂದ. ಏನಾಗತೈತಿ ಆಗಲಿ ಗತಿ ನಿನ್ನ ಸಂಬಂಧ, ಏನ ಆಗತೈತಿ ಆಗಲಿ ಗತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಗಿ, ನನ್ನ ಮುದ್ದು ಮನಸ್ಸು ನೋಡಿ ಪ್ರೀತಿ ಮಾಡದಾಗಿ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ್ಸು ನೋಡಿ ಪ್ರೀತಿ ಮಾಡದಾಗಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ.